Sharavati ನೀರನ್ನ ದೂರದ ಬೆಂಗಳೂರಿಗೆ ಒಯ್ಯುವ ಯೋಜನೆಯನ್ನ ತಕ್ಷಣ ಕೈಬಿಡಬೇಕು ಅಂತ ವೀರಶೈವ ಲಿಂಗಾಯತ ಮಹಾಸಭಾ shivamogga ಜಿಲ್ಲಾ ಘಟಕ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದೆ. ಸುಮಾರು 400 ಕಿಲೋಮೀಟರ್ ನೀರನ್ನ ಒಯ್ಯಲು ಸಾಧ್ಯವಿಲ್ಲ. ಇದು ಸರ್ಕಾರದ ಅವೈಜ್ಞಾನಿಕ ನಡೆ. ಇಂತಹ ಯೋಜನೆಯಿಂದ ಯಾರಿಗೂ ಲಾಭ ಇಲ್ಲ. ಬೇಸಿಗೆಯಲ್ಲಿ ಮಲೆನಾಡಿನ ಪರಿಸ್ಥಿತಿ ಹದಗೆಡ್ತಾ ಇದೆ. ಕೇವಲ 135 ಕಿಲೋಮೀಟರ್ ಹರಿಯುವ Sharavati ನದಿಯ ಮೇಲೆ ದೌರ್ಜನ್ಯವಾಗ್ತಾ ಇದೆ ಎಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. Shivamogga ಜಿಲ್ಲಾಧಿಕಾರಿ ಕಚೇರಿ ಎದುರು ಮಹಾಸಭಾ ಜಿಲ್ಲಾಧ್ಯಕ್ಷ ರುದ್ರಮುನಿ ಸಜ್ಜನ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ 25,000 ಕೋಟಿ ವೆಚ್ಚ ಮಾಡಿ ನೀರನ್ನ ಒಯ್ಯುವ ಬದಲು ಅಲ್ಲಿಯ ನೀರನ್ನೇ ಮಿತವಾಗಿ ಸದ್ಬಳಕೆ ಮಾಡಿಕೊಳ್ಳಲಿ, ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದರು.
ಅಲ್ಲಿನ ಜೀವ ವೈವಿಧ್ಯವೇ ಹಾಳಾಗ್ತದೆ. ಹಲವು ದಶಕದಿಂದ Sharavati ನೀರು ತಿರುವು ಅವೈಜ್ಞಾನಿಕ ಎಂದು ಹೇಳಿದರೂ ಮತ್ತದೇ ಕಾರ್ಯಕ್ರಮವನ್ನು ಸರ್ಕಾರ ರೂಪಿಸಿ ಅಲ್ಲಿಯೇ ಇರುವ ನೀರಿನ ಸದ್ಬಳಕೆ ಮಾಡಿಕೊಂಡರೆ ಸಾಕು. ಅದಕ್ಕೆ ಸರ್ಕಾರ ಹಾಗೂ ಶಾಸಕರುಗಳ ಇಚ್ಛಾಶಕ್ತಿ ಅಗತ್ಯ.
Okay okay okay.
ನದಿಯ ಮೇಲೆ ನದಿ ತೀರುವೂ ಅಲ್ಲ, Sharavati ಅಪಹರಣ ಇದೊಂದು ಹಾಸ್ಯಾಸ್ಪದ ಯೋಜನೆ. ಹಿರೇಭಾಸ್ಕರ ಅಣೆಕಟ್ಟು ನಿರ್ಮಿಸಿದ್ರಿಂದ ಅಲ್ಲಿನ ಜೀವ ವೈವಿಧ್ಯವೇ ಹಾಳಾಗ್ತದೆ. ಹಲವು ದಶಕದಿಂದ Sharavati ನೀರು ತಿರುವು ಅವೈಜ್ಞಾನಿಕ ಎಂದು ಹೇಳಿದರೂ ಮತ್ತದೇ ಕಾರ್ಯಕ್ರಮವನ್ನು ಸರ್ಕಾರ ರೂಪಿಸಿ ಅಲ್ಲಿಯೇ ಇರುವ ನೀರಿನ ಸದ್ಬಳಕೆ ಮಾಡಿಕೊಂಡರೆ ಸಾಕು. ಅದಕ್ಕೆ ಸರ್ಕಾರ ಹಾಗೂ ಶಾಸಕರುಗಳ ಇಚ್ಛಾಶಕ್ತಿ ಅಗತ್ಯ. ಬೆಂಗಳೂರು ಒಯ್ಯುವ ಅವೈಜ್ಞಾನಿಕ ಯೋಜನೆ ಕೈಬಿಡಲು ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ ಮಹಾಸಭಾ ಒತ್ತಾಯ ಮಾಡುತ್ತಿದೆ. ಸುಮಾರು 400 ಕಿಲೋಮೀಟ್ರ್ಗಳು ದೂರದಿಂದ ಬೆಂಗಳೂರಿಗೆ ನೀರು ಒಯ್ತೀವಿ ಅಂತ ಹೇಳೋದು ಇದು ಭಾಳ ಅತಿ ಅತಿ ಹೆಚ್ಚಿಗೆ ತಪ್ಪು ಮಾಡುವಂಥ ಕೆಲಸ. ಸುಮಾರು 25,000 ಕೋಟಿ ಖರ್ಚು ಮಾಡಿ ಈ ಯೋಜನೆ ಮಾಡೋದ್ರಿಂದ ಇಲ್ಲಿಯೇ ಸ್ಥಳದಲ್ಲೇ ನೀರಿಲ್ದಂಗೆ ಆಗ್ತಿದೆ. ಇದು ನಮ್ಮ ನೀರು, ನಮ್ಮ ಹಕ್ಕನ್ನು ಒಂದು ಇದ್ರ ಮೇಲೆ ನಾವು ಈ ಕೆಲಸ ಮಾಡೋಕ್ಕಾಗ್ತಿದೆ. ಬೆಂಗಳೂರಿನಲ್ಲೇ ಅತಿ ಹೆಚ್ಚೇ ನೀರು ಅಲ್ಲಿ ಬೇರೆ ಕಡೆಯಿಂದ ನೀರನ್ನು ತಂದು ಅಲ್ಲಿ ಅವರಿಗೆ ಅನುಕೂಲ ಮಾಡಿಕೊಡಬೇಕೇ ವಿನಃ ಇಲ್ಲೆಲ್ಲೋ ನೀರು ಹರಿತೈತೆ ಅಂತ ಮಾಡದೆ ಇಲ್ಲಿ ನೀರಿಲ್ಲದೆ ಅಂತ ಪರಿಸ್ಥಿತಿ ಆಗ್ತಿದೆ. ಮಲೆನಾಡಿನಲ್ಲಿ ಬೇಸಿಗೆಯಲ್ಲಿ ಟ್ಯಾಕ್ಟ್ರಿನಲ್ಲಿ ನೀರನ್ನು ಕಳಿಸೋದಂಥ ಉದಾಹರಣೆಗಳು ತಮ್ಮೆಲ್ಲರಿಗೂ ಗೊತ್ತಿರೋಂಥ ಕೆಲಸ. ಮುಖ್ಯಮಂತ್ರಿಗಳು ಜನಗಳ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟು ಈ ಯೋಜನೆಯನ್ನು ಕೈ ಬಿಡ್ತಾರೆ ಅಂತ ತಿಳ್ಕೊಂಡು ನಾವು ಈ ಹೋರಾಟದ ಮುಖಾಂತರ ಒಂದು ತಿಳಿಯುವಂತೆ ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಬಿಡದೇ ಇದ್ದಿದ್ದರೆ ನಮ್ಮ ಜಿಲ್ಲಾ ಅಖಿಲ ಭಾರತ ವೀರಶೈವ ಜಿಲ್ಲಾ ಘಟಕ ಮತ್ತು ಎಲ್ಲ ತಾಲೂಕು ಘಟಕಗಳ ಮುಖಾಂತರ ಉಗ್ರವಾದ ಹೋರಾಟವನ್ನು ನಡೆಸಬೇಕಾಗ್ತದೆ. ಬೆಂಗಳೂರು ಒಯ್ಯುವ ಅವೈಜ್ಞಾನಿಕ ಯೋಜನೆ ಕೈಬಿಡಲು ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ ಮಹಾಸಭಾ ಒತ್ತಾಯ ಮಾಡುತ್ತಿದೆ.
ಸುಮಾರು 400 ಕಿಲೋಮೀಟ್ರ್ಗಳು ದೂರದಿಂದ ಬೆಂಗಳೂರಿಗೆ ನೀರು ಒಯ್ತೀವಿ ಅಂತ ಹೇಳೋದು ಇದು ಭಾಳ ಅತಿ ಅತಿ ಹೆಚ್ಚಿಗೆ ತಪ್ಪು ಮಾಡುವಂಥ ಕೆಲಸ. ಸುಮಾರು 25,000 ಕೋಟಿ ಖರ್ಚು ಮಾಡಿ ಈ ಯೋಜನೆ ಮಾಡೋದ್ರಿಂದ ಇಲ್ಲಿಯೇ ಸ್ಥಳದಲ್ಲೇ ನೀರಿಲ್ದಂಗೆ ಆಗ್ತಿದೆ. ಇದು ನಮ್ಮ ನೀರು, ನಮ್ಮ ಹಕ್ಕನ್ನು ಒಂದು ಇದ್ರ ಮೇಲೆ ನಾವು ಈ ಕೆಲಸ ಮಾಡೋಕ್ಕಾಗ್ತಿದೆ. ಬೆಂಗಳೂರಿನಲ್ಲೇ ಅತಿ ಹೆಚ್ಚಿಗೆ ನೀರು ಅಲ್ಲಿ ಬೇರೆ ಕಡೆಯಿಂದ ನೀರನ್ನು ತಂದು ಅಲ್ಲಿ ಅವರಿಗೆ ಅನುಕೂಲ ಮಾಡಿಕೊಡಬೇಕೇ ವಿನಃ ಇಲ್ಲೆಲ್ಲೋ ನೀರು ಹರಿತೈತೆ ಅಂತ ಮಾಡದೆ ಇಲ್ಲಿ ನೀರಿಲ್ಲದೆ ಅಂತ ಪರಿಸ್ಥಿತಿ ಆಗ್ತಿದೆ. ಮಲೆನಾಡಿನಲ್ಲಿ ಬೇಸಿಗೆಯಲ್ಲಿ ಟ್ಯಾಕ್ಟ್ರಿನಲ್ಲಿ ನೀರನ್ನು ಕಳಿಸೋದಂಥ ಉದಾಹರಣೆಗಳು ತಮ್ಮೆಲ್ಲರಿಗೂ ಗೊತ್ತಿರೋಂಥ ಕೆಲಸ. ಮುಖ್ಯಮಂತ್ರಿಗಳು ಜನಗಳ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟು ಈ ಯೋಜನೆಯನ್ನು ಕೈ ಬಿಡ್ತಾರೆ ಅಂತ ತಿಳ್ಕೊಂಡು ನಾವು ಈ ಹೋರಾಟದ ಮುಖಾಂತರ ಒಂದು ತಿಳಿಯುವಂತ ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಬಿಡದೇ ಇದ್ದಿದ್ದರೆ ನಮ್ಮ ಜಿಲ್ಲಾ ಅಖಿಲ ಭಾರತ ವೀರಶೈವ ಜಿಲ್ಲಾ ಘಟಕ ಮತ್ತು ಎಲ್ಲ ತಾಲೂಕು ಘಟಕಗಳ ಮುಖಾಂತರ ಊರ್ಗ.